ಸೊ ಗೈಸ್, ಇವತ್ತು ನಾವು ರಾಪಿಡೊ ಮಾಡೋಣ. ರ್ಯಾಪಿಡೋದಲ್ಲಿ ನನಗೆ ಇದುವರೆಗೂ ಒಂದು ದಿನವೂ ಎಕ್ಸ್ಪೀರಿಯೆನ್ಸ್ ಇಲ್ಲ. ಇದೇ ನನ್ನ ಫಸ್ಟ್ ಡ್ಯೂಟಿ ಆನ್ ರಾಪಿಡೊ. ಯಾವ ಥರ ವರ್ಕ್ ಮಾಡಬೇಕು ಆ್ಯಪಲ್ಲಿ, ಏನು ಕತೆಗಳು ಏನೂ ಗೊತ್ತಿಲ್ಲ. ಸೊ ನೋಡೋಣ ಅರ್ನಿಂಗ್ಸ್ ಯಾವ ಥರ ಇರುತ್ತೆ. ನಾನು ಮಾಡೋದು ಟ್ಯಾಕ್ಸಿ ಎಲ್ಲ ಮಾಡೋಕ್ಕೋಗಲ್ಲ. ಏನಕ್ಕೆ ಅಂತಂದರೆ when it's illegal we have to not accept anything from illegal things ಅಷ್ಟೇ.
ಏ ನಮ್ಗೆ ಇಂಗ್ಲೀಷು.
ಅಣ್ಣ ನೀವು ಹಿಂಗೆ ಬರ್ಬೇಕಣ್ಣ, ನಾವು ಹಂಗೆ ಹೋಗ್ಬೇಕು, ಎಲ್ಲ ಹೇಳ್ಕೊಡ್ಬೇಕಪ್ಪ. ಇನ್ನು ಎಳೆ ಮಕ್ಕಳು ನೋಡ್ರಿ. ಈ ರ್ಯಾಪಿಡೋದಲ್ಲಿ ಆಲ್ಮೋಸ್ಟು ಪಾರ್ಸಲ್ಗಿನ್ನ ಟ್ಯಾಕ್ಸಿನೇ ಜಾಸ್ತಿ ಇದಾಗುತ್ತೆ ಗುರು. ನೋಡ್ರಿ, ಮತ್ತೆ ಒಂದು ಆಗಲೇ ಮೂರು ಆರ್ಡ್ರು ಬಂತು ಗುರು. ಅದು ಟ್ಯಾಕ್ಸಿದೇ ಬರ್ತೈತೆ ಗುರು, ಅದೇ ಬೇಜಾರಾಗ್ತಾ ಇರೋದು. ಇನ್ನೇನಾದರೂ ಪಾರ್ಸಲ್ ಈ ಥರ ಎಲ್ಲ ಕೊಟ್ಬಿಟ್ಟಿದ್ರೆ, ಇನ್ಫ್ಯಾಕ್ಟ್ ಏನು ಗೊತ್ತಾ, ಪಾರ್ಸಲ್ಗೆ ಪಾರ್ಸಲ್ಗೆ ಜಾಸ್ತಿ ದುಡ್ಡು. ಪಾರ್ಸಲಲ್ಲಿ ಒಂದು ಕಿಲೋಮೀಟ್ರ್ ಆದರೆ ಹದಿನೈದು ರೂಪಾಯಿ, ಇಲ್ಲಿ ಕಿಲೋಮೀಟ್ರ್ಸ್ಗೆ ಅಮೌಂಟ್ ಹಾಕೋರು ನೋಡ್ರಿ. ಆಮೇಲೆ ಟೆನ್ ಕಿಲೋಮೀಟರ್ಸ್ ಮೇಲೆ ಹೋಗ್ತೀರಿ ಅಂದರೆ ಒಂದು ಕಿಲೋಮೀಟ್ರಿಗೆ ಹತ್ತು ರೂಪಾಯಿ, ಅಂದರೆ ಹತ್ತು ಕಿಲೋಮೀಟ್ರಿಗೆ ನೂರು ರೂಪಾಯಿ ಬರುತ್ತೆ. ಈ ರ್ಯಾಪಿಡೋದಲ್ಲಿ ಟ್ಯಾಕ್ಸಿ ಮಾಡೋದೇನು ಗೊತ್ತಾ, ಬರೋ ದುಡ್ಡಿಗಿನ್ನ ನಾವು ಮಾಡ್ತಾರೋ ಸರ್ವೀಸ್ಗೆ ಒಂದು ರಿಸ್ಕು ಜಾಸ್ತಿ, ಅಮೌಂಟ್ ಕಡಿಮೆ ರಿಸ್ಕು ಜಾಸ್ತಿ. ಆಮೇಲೆ ಸಪೋರ್ಟಿಂಗ್ ಇದರಲ್ಲಿ ಏನೂ ಇರಲ್ಲ. ನೋಡೋಣ, ಇಲ್ಲಿ ಸ್ವಲ್ಪ ಹೊತ್ತು ಹೋಗಿ ಕಾಯೋಣ, ಪೆಟ್ರೋಲ್ ವೇಸ್ಟ್ ಮಾಡೋದು ಬೇಡ. ನೋಡ್ರಿ ಎಷ್ಟು ಬರ್ತೈತೆ ಅಂದರೆ, ಇಲ್ಲೇ ಒಂದು ಕಿಲೋಮೀಟ್ರಲ್ಲಿ ಐತೆ, ಬಟ್ ನಾನು ಹೋಗಲ್ಲ. ಎಷ್ಟು ಆರ್ಡ್ರುಗಳು ಬರ್ತೈತೆ ಗುರು, ಯಪ್ಪ. ರ್ಯಾಪಿಡೋದಲ್ಲಿ ಬರಾನೇ ಇಲ್ಲ ಅಂದ್ಕೊಳ್ರಿ ಆರ್ಡ್ರಿಗೆ. ಆಮೇಲೆ ಇದೊಂದು ಇನ್ಸ್ಟಾಲ್ ಮಾಡಿದೆ, ಇದು ಯಾವುದು ಗೊತ್ತಾ, ಅಂಕಲ್ ಡೆಲಿವರಿ ಆ್ಯಪ್ ಅಂತ. ಇದನ್ನು ನೀವು ಯಾವಾಗ ಮಾಡಬೇಕು ಅಂದರೆ, ಇದರಲ್ಲಿ ನಿಮಗೆ ಕಿಲೋಮೀಟ್ರಿಗೆ ಏಳು ಪಾಯಿಂಟ್ ಮೂರು ಪೈಸಾ ಕೊಡ್ತಾನೆ ಗುರು. ಹಾಂ, ಕಿಲೋಮೀಟ್ರಿಗೆ ಏಳು ಪಾಯಿಂಟ್ ಮೂರು ಪೈಸಾ ಕೊಡ್ತಾರೆ. ಪೆಟ್ರೋಲ್ಗೆ ಮುಕ್ಕಾಲು ಭಾಗ ಹೋಗಿ ಇನ್ನು ಕಾಲು ಭಾಗ ನಮ್ಗೆ ಉಳಿಯುತ್ತೆ ಅಂದರೆ ಕಷ್ಟ. ನೋಡ್ರಿ, ಇದು one point two twenty eight ಕಿಲೋಮೀಟ್ರಿಗೆ ನೂ ಮುನ್ನೂರ ಹತ್ತು. ಏನು ಎಷ್ಟು ಜನ ಆರ್ಡ್ರ್ ಮಾಡ್ತವ್ರೆ, ಬಂದವರೆಲ್ಲ ಎತ್ಕೊತಾನೆ ಅವರೇ. ಶಂಕರ್ ಮಠ್ ಇಲ್ಲಿಂದ ಗೊಲ್ರಟ್ಟಿ ಸ್ಟೇಷ್ನರಿ ಇದನ್ನು ಟ್ರೈ ಮಾಡೋಣ. ಟ್ರೈ ಮಾಡೋಕ್ಕೆ ಬೇಜಾರಿಲ್ಲ ಗುರು. ಈಗ ಏನಾಗೋದು ಗೊತ್ತಾ, ಇವಾಗ ನೂರ ನಾಲ್ಕು ರೂಪಾಯಿ ಕೊಡ್ತೀನಿ ಅಂತ ಹಾಕಿದರೆ ಇವರು ಡಿಡಕ್ಷನ್ ಹನ್ನೆರಡು ರೂಪಾಯಿ ಅಂದರೆ ಹನ್ನೆರಡು ಪರ್ಸೆಂಟ್ ಇವರೇ ತೊಗೊತಾರೆ, ನೈಂಟಿ ಒನ್ ರುಪೀಸ್ ನಮಗೆ ಬರುತ್ತೆ. ಹಾಂ, ಹನ್ನೆರಡು ಕಿಲೋಮೀಟ್ರು ಸರಿನಾ? ಹನ್ನೆರಡು ಕಿಲೋಮೀಟ್ರಿಗೆ ನೂರ ಇಪ್ಪತ್ತು ರೂಪಾಯಿ ಕೊಡಬೇಕು. ಹತ್ತು ರೂಪಾಯಿ ಲೆಕ್ಕ ಇಟ್ಕೊಂಡ್ರೆ ನಾವು ನಾವು ಎಕ್ಸ್ಪೆಕ್ಟ್ ಮಾಡಬೇಕಾಗಿರೋದು ಹದಿನೈದು, ಹದಿಮೂರು ರೂಪಾಯಿ, ಹನ್ನೆರಡು ರೂಪಾಯಿ ಈ ಥರ ಮಾಡಬೇಕು. ಬಟ್ಟು ಇದರಲ್ಲಿ ನೂರ ನಾಲ್ಕು ಅಂದರೆ ಇವ್ರಿಗೆ ಎಷ್ಟೋಗುತ್ತೆ ಅಂದರೆ ಎಷ್ಟು, ninety one rupees. Ninety one ರುಪೀಸ್ಗೆ ಏನು ಗುರು ಇದಾಗುತ್ತೆ? ಅಲ್ಲಿಗೆ ಅರ್ಥ ಮಾಡ್ಕೊಳ್ರಿ ಎಷ್ಟು ದುಡ್ಡು ಬರುತ್ತೆ ನಮಗೆ ಅಂತ. ಇದನ್ನು ಯಾವಾಗ ಯೂಸ್ ಮಾಡ್ಕೊಬೇಕು ಅಂದರೆ, ಇವಾಗ ಝೊಮ್ಯಾಟೊ, ಪೋರ್ಟಲು ಎಲ್ಲನ ದೂರ ಹೋಗ್ತೀರಾ, ಹೋಗ್ಬಿಟ್ಟು ನಿಮ್ಗೇನಾದರೂ ಅಲ್ಲಿಂದ ಡ್ಯೂಟೀಸ್ ಬೀಳಲ್ಲ, ಪೆಟ್ರೋಲ್ ವೇಸ್ಟ್ ಆಗುತ್ತೆ ಮನೆಗೆ ಬರೋಕ್ಕೆ ಅಂತಂದರೆ ಆವಾಗ ಈ ಆ್ಯಪ್ನ ಯೂಸ್ ಮಾಡ್ಕೊಳ್ಳಿ. ಆವಾಗ ನೀವು ಅಲ್ಲಿಂದ ಮನೆ ಹತ್ರ ಬರೋಕ್ಕೂ ಇದರಲ್ಲಿ ಆಲ್ ಓವರ್ ಎಲ್ಲ ಕಡೆಯಿಂದನೂ ಕೊಡ್ತಾನೆ ಗುರು ಆರ್ಡ್ರು. ಅದೊಂದು ಪ್ಲಸ್ ಪಾಯಿಂಟ್ ಇದು. ಅರೆ ಮೆನ್ಷನ್ ಆಗಿರಬೇಕು ನಾವು ಬರೋ ಟೈಮ್ಗೆ ಈ ಏರಿಯಾದಲ್ಲೇ ಬಿದ್ದಿದ್ರೆ ನಮ್ಮ ಲಕ್ಕು. ಅರೆ ಒಂದ್ಸಲ ನೋಡಿರಿ ಆಯಿತಾ, ಎಲ್ಲಾನ ಹೋದಾಗ ಆರ್ಡ್ರ್ ಸಿಕ್ಕಿದಾಗ ನಿಮಗೆ ವಾಪಸ್ ಬರೋಕ್ಕೆ ಏನು ಆರ್ಡ್ರು ಇಲ್ಲ ಅಂದಾಗ ಹೋಗ್ಬಿಟ್ಟು ಬರ್ಬೇಕಾದ್ರೆ ಇದನ್ನ ಆನ್ ಮಾಡ್ಕೊಳ್ಳಿ, ಒಂದ್ಸಲ ನೋಡಿರಿ ಲೊಕೇಶನ್ ಎಲ್ಲ ಎಲ್ಲೈತೆ. ಇವಾಗ ನಾನು ಲಗ್ಗೆರೆಯಲ್ಲಿದ್ದೀನಿ, ನಮ್ಮ ಮನೆ ಬಂದು ಅರಕೆರೆ ಇರುತ್ತೆ. ಇವಾಗ ಇಲ್ಲಿಂದ ವಾಪಸ್ ಹೋಗೋಕ್ಕಿಂತ ಅಟ್ಲೀಸ್ಟ್ ಐದು ರೂಪಾಯಿಗೆ ಹೋದ್ರೂ ಖಾಲಿ ಹೋದಂಗಿರಲ್ಲ, ಏನೋ ಒಂದು ತೊಗೊಂಡೋಗಿ ಡೆಲಿವರಿ ಮಾಡ್ತಾರೋ ಥರ ಇರುತ್ತೆ, ಅದಕ್ಕೆ ದುಡ್ಡು ಬರುತ್ತೆ ನೋಡಿರಿ. ಆ್ಯಂಡ್ ಇದರಲ್ಲಿ ಗಾಡಿ ಬೇಕಾ ಆ್ಯಕ್ಟಿವಾ ಬೇಕಾ ಅಂತ ಮೆನ್ಷನ್ ಮಾಡ್ತಾರೆ. ಜಾಸ್ತಿ ಏನಾದ್ರು ಐಟಮ್ ಇದ್ದರೆ ಆ್ಯಕ್ಟಿವಾ ಓನ್ಲಿ ಅಂತ ಕೊಡ್ತಾರೆ ನೋಡಿರಿ. ಅದಕ್ಕೆ ಫ್ರಗಲ್ ಐಟಮ್ಸು ಕೀಪ್ ಅಪ್ರೈಟು ಅದು ಬಿಡ್ರಿ, ಹದಿನೈದಿಂದ ಇಪ್ಪತ್ತು ಕೆ ಜಿ ಇರುತ್ತೆ. ಇಪ್ಪತ್ತೊಂದೂವರೆ, ಹದಿನೆಂಟು ಇಪ್ಪತ್ತೊಂದೂವರೆ, ಇಪ್ಪತ್ತೊಂದಕ್ಕೆ ಅಂದರೆ ಇನ್ನೂರ ಹತ್ತು ರೂಪಾಯಿ ಬರಬೇಕಿತ್ತು. ಯಾರೋ ತೊಗೊಂಡ್ರು ನೋಡಿರಿ. ಈ ಥರ ಇದರಲ್ಲೂ ತೊಗೊತಾನೇ ಇರ್ತಾರೆ, ಯಾವುದು ಬಿಡಲ್ಲ, ಎಲ್ಲ ಎತ್ಕೊತಾ ಇರ್ತಾರೆ. ನಾವು ಅಷ್ಟು ಬೇಗ ಪಿಕ್ ಮಾಡಿಕೊಂಡ್ರೆ ನಮಗೆ ಇದಾಗುತ್ತೆ, ಇಲ್ಲಾಂದರೆ ಅವ್ರಿಗೆ ಹೋಗುತ್ತೆ. ಚಾರ್ಜ್ ಬೇಗ ಹೋಗ್ಬಿಡುತ್ತೆ. ನಾವು ಸದ್ಯಕ್ಕೆ ಆಫ್ಲೈನ್ಗೆ ಹೋಗೋಣ. ಟೇಕ್ ಎ ಬ್ರೇಕ್ ಸ್ಟೇ. ನೋಡಿರಿ, ಇದು two seventy three, zero point seven kilometre, ಇಪ್ಪತ್ತೆಂಟು ಕಿಲೋಮೀಟ್ರು, ಇನ್ನೂ ಇನ್ನೂರ two eighty rupees, two ninety rupees ಕೊಡಬೇಕಿತ್ತು ಲೆಕ್ಕದಲ್ಲಿ.
ಎಷ್ಟು ಆರ್ಡ್ರ್ ಬರ್ತೈತೆ ನೀವೇ ನೋಡಿರಿ, ಲೈವಲ್ಲಿ ನೋಡಿರಿ. ನೋಡಿರಿ, ಇನ್ನೂ ಒಂದು ಹತ್ತು ಮೂವತ್ತೊಂಬತ್ತು, ಇನ್ನು ಒಂದು ನಲ್ವತ್ತೆರಡು ಅಷ್ಟರಲ್ಲಿ ಇನ್ನೊಂದು ಆರ್ಡ್ರ್ ಬಂದಿರುತ್ತೆ ನೋಡಿರಿ. ಆಗಲೇ ಬಂತು ನೋಡಿರಿ. Two seventy three plus ten extra ಒಂದು ಇನ್ನೂರ ಎಂಬತ್ತು, ಇನ್ನು ಟೂ ನೈಂಟಿ ರುಪೀಸ್ ಕೊಡಬೇಕು. Two ninety three customer added ten six. ಇದು ನೋಡಿರಿ ಇನ್ನೊಂದು ಬಂತು. ಯಪ್ಪ ದೇವ್ರಾಣೆ, ಇದೇನಾದ್ರು ಲೀಗಲ್ ಆಗಿದ್ದರೆ ಎಷ್ಟು ಆರ್ಡ್ರಸ್ಸು ಯಪ್ಪ ಯಪ್ಪ. ಪಾರ್ಸೆಲೇ ಬರ್ತಾಯಿಲ್ವಲ್ಲ ಗುರು ಯಾವುದೂ. ನೋಡೋಣ ಅರ್ನಿಂಗ್ಸ್ ಯಾವ ಥರ ಆಗುತ್ತೆ ಅಂತ ಬಂದರೆ ಖರ್ಚಿಗೆ ಬೇರೆ ದುಡ್ಡು ಬೇಕು. ಸರಿ ಇರ್ರಿ, ಪಾರ್ಸೆಲ್ ಏನಾದ್ರು ಬಂದರೆ ನಾನು ಮಾಡ್ತೀನಿ, ಯಾಕಂದರೆ ಚಾರ್ಜು ಸ್ವಲ್ಪ ಮೇಂಟೈನ್ ಮಾಡಬೇಕಲ್ಲ ನಾವು. ನೋಡಿರಿ, ನಾನೇನು ಗೊತ್ತಾ ಅದನ್ನು ಮಾಡಬಾರ್ದು ಅಂತ ಹೇಳ್ತಾರದು. ಈಗ ರ್ಯಾಪಿಡೋದಲ್ಲಿ ಒಂದು ಈಗ ತಾನೇ ಒಂದು ಆರ್ಡ್ರ್ ಬಂತು. ಎಷ್ಟು? ಇಪ್ಪತ್ತ ಎಂಟು ಕಿಲೋಮೀಟ್ರಿಗೆ ಇಪ್ಪತ್ತ ಅಂದರೆ ಇನ್ನೂರ ನಲ್ವತ್ತ ಆ ಥರ ಅಮೌಂಟ್ ಬಂದಿತ್ತು ಅಲ್ವಾ? ನಾವು ಕಿಲೋಮೀಟ್ರಿಗೆ ಹತ್ತು ಅಂತ ಹಿಡ್ಕೊಂಡ್ರು ಇನ್ನೂರ ಎಂಬತ್ತು ರೂಪಾಯಿ ಆಗುತ್ತೆ ಲೆಕ್ಕ. ಇವ್ರು ಕೊಟ್ಟಿರೋದು ಇನ್ನೂ ಒಂದು ನಲ್ವತ್ತು ರೂಪಾಯಿ ಕಡಿಮೆ ಕೊಟ್ಟವ್ರೆ. ಅದರಲ್ಲಿ ಇವಾಗ ಒಂದು ಮೂವತ್ತು ಮೂವತ್ತೈದು ಕಿಲೋಮೀಟ್ರು ಹೋಗ್ತೀವಿ ಅಂದರೆ ಅಲ್ಲಿಗೆ ನಾವು ಒಂದು ನೈಂಟಿ ರುಪೀಸ್ ಪೆಟ್ರೋಲ್ ಹಾಕೊಂಬಿಡ್ಬೇಕು. ಅಂದರೆ ಹೋಗಿ ಬರೋಕ್ಕೆ ಒನ್ ಏಯ್ಟಿ ರುಪೀಸು, ಇನ್ನು ಒಂದು ನೂರು ರೂಪಾಯಿ ಉಳಿಯುತ್ತೆ. ಹ್ಞೂ ನೂರು ರೂಪಾಯಿ ಉಳಿಯುತ್ತೆ. ಅದನ್ನ ಹಿಡ್ಕೊಂಡು ಏನಪ್ಪ ಮಾಡೋಣ, ನೂರು ರೂಪಾಯಿ ಉಳಿಯಲ್ಲ ಲೆಕ್ಕದಲ್ಲಿ. ಗೈಸ್, ಇವಾಗ ಸದ್ಯಕ್ಕೆ ಪೋರ್ಟಲ್ ಹಾಕ್ಕೊಂಡಿದ್ದೀನಿ. ರ್ಯಾಪಿಡೋದಲ್ಲಿ ಒಂದು ಪಾರ್ಸಲೇ ಬಂದಿಲ್ಲ, ಎಲ್ಲ ಟ್ಯಾಕ್ಸಿನೇ ಬರ್ತೈತೆ. ಅದಕ್ಕೆ ಪೋರ್ಟಲ್ಗೆ ಸ್ವಿಚ್ ಆಗಿದ್ದೀನಿ. ಪೋರ್ಟಲ್ದೇನು ರಾಮಾಯಣ ಅಂದರೆ ಆರ್ಡ್ರೇ ಬೀಳಲ್ಲ ಗುರು. ಕಿಲೋಮೀಟ್ರಿಗೆ ಒಂದು ಹನ್ನೆರಡು ರೂಪಾಯಿ ಕೊಡ್ತಾನೆ, ಓಕೆನಾ? ಹನ್ನೆರಡು ರೂಪಾಯಲ್ಲಿ ಆರು ಪರ್ಸೆಂಟ್ ಅವನು ತೊಗೊತಾನೆ. ಗೈಸ್, ಸದ್ಯಕ್ಕಂತೂ ಇದರಲ್ಲೂ ಆರ್ಡ್ರ್ ಬಿದ್ದಿಲ್ಲ. ನಾನು ನಿನ್ನೆ ಬೇಕು ಬೇಕಂತಲೇ ಎರಡು ಅಕ್ಸೆಪ್ಟೇ ಕೊಟ್ಟಿರಲಿಲ್ಲ, ಅದಕ್ಕೆ ನನಗೆ ಸ್ವಲ್ಪ ಡಿಲೇ ಅಪ್ಲೈಡ್ ಅಂದ್ಬಿಟ್ಟು ಮುಕ್ಕಾಲು ಗಂಟೆ ಕಾಯಿಸಿದರು. ಸುಮ್ಮನೆ ಆನ್ ಮಾಡಿ ಇದು ಮತ್ತು ರ್ಯಾಪಿಡೋನ ಎಷ್ಟು ಆರ್ಡ್ರಸ್ ಬೀಳುತ್ತೆ ಅಂತ ನೋಡ್ತಾಯಿದ್ದೆ. ಇದರಲ್ಲಿ ಒಂದು ಮೂರೋ ನಾಲ್ಕು ಬಂತು, ಅದರಲ್ಲಿ ಹದಿನಾಲ್ಕು ಹದಿನೈದು ಬಂತು ಆರ್ಡ್ರು. ನಾನು ಯಾವುದು ನೆನ್ನೆ ಮಾಡಿರಲಿಲ್ವಲ್ಲ, ಸುಮ್ಮನೆ ನೋಡೋಣ ಅಂತ ಇದು ಮಾಡಿದೆ.
ಸೊ ಇದರಲ್ಲೂ ಯಾವುದೂ ಬೀಳಲಿಲ್ಲ. ಸೊ ನಾನು ಮನೆಗೆ ಬಂದೆ. ಬೇರೆ ಏನಾದರೂ ತಲೆ ಓಡಿಸಿ ಬೇರೆ ಏನಾದ್ರು ಮಾಡಬೇಕು. ಏನು ಮಾಡೋದು ನನಗೂ ಗೊತ್ತಾಗ್ತಾಯಿಲ್ಲ. ಸೊ ನೀವೇನಾದರೂ ಅರ್ನಿಂಗ್ಸ್ ಮಾಡ್ತಾಯಿದ್ರೆ, ಫ್ಲಿಪ್ಕಾರ್ಟು, ಅಮೆಝಾನು ಆ ಥರ ಏನಾದ್ರು ಮಾಡ್ತಾಯಿದ್ರೆ ಒಂದು ಕಮೆಂಟ್ ಹಾಕ್ರಿ, ಕನೆಕ್ಟ್ ಆಗೋಣ.